ಇವತ್ತಿನ ಪರ್ಯಾಯ ಸ್ವಾಮಿಗಳವರನ್ನ ಅಭಿನಂದಿಸುವ ಕಾರ್ಯಕ್ರಮ ಅಂತೇನು ಅಂದುಕೊಂಡು ಮಾಡಿದ್ದೀರಿ. ಅವರಿಗೆ ಅಭಿನಂದಿಸುವುದಕ್ಕಿಂತ ಮೊದಲು ನಿಮ್ಮೆಲ್ಲರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ನೀವೆಲ್ಲ ಭಕ್ತರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಯಾಕೆ, ಕಾರಣ ಏನು? ನಿಮ್ಮನ್ನು ಅಭಿನಂದಿಸುವ ಕಾರಣ ಏನು ಅಂದ್ರೆ, ಇವತ್ತಿನ ಕಾಲದಲ್ಲಿ ಒಳ್ಳೆಯ ಕೆಲಸ ಮಾಡಿದವರನ್ನ ಅಭಿನಂದಿಸುವ ಜನ ಬಹಳ ಕಡಿಮೆ ಇದ್ದಾರೆ, ಬಹಳ ಕಡಿಮೆ ಇದ್ದಾರೆ. ಒಳ್ಳೆಯ ಕೆಲಸ ಪಾಪ ನಮ್ಮ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ರು ಕೂಡ ಅದು ದಿನಾ ಕಿರಿಕಿರಿ, ಅವರನ್ನು ಬೈಯೋದೇ ಕೆಲಸ ಮಾಡುವ ನಮ್ಮ ರಾಜಕೀಯ ಪಕ್ಷಗಳು ಜಾಗೃತವಾಗಿರಬೇಕಾದರೆ ಮತ್ತಿನ್ನೇನು ಹೇಳಬೇಕಿಲ್ಲ. ಮಾಡುವ ಕೆಲಸವನ್ನು, ಒಳ್ಳೆಯ ಕೆಲಸ ಮಾಡುವವನ್ನ ಅಭಿನಂದಿಸುವ ಸದ್ಗುಣ ನಮ್ಮಲ್ಲಿ ಉಳಿತಾ ಇಲ್ಲ. ದಿನಾ ಕಿರಿಕಿರಿ, deep state, deep state, deep state ಏನೇನೋ ಮಾತಾಡ್ತಾರೆ. ಎಲ್ಲಿಗೆ ಬಂತು ನಮ್ಮ ಹಣೆ ಬರ? ಒಳ್ಳೆ ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡು ಮಾತಾಡುವವರಿಗೆ ಮಾತಾಡ್ಲಿಕ್ಕೆ ಕೊಡೋದಿಲ್ಲ, ಜೋರ್ ಜಗಳ ಮಾಡ್ತಾರೆ, ಮಾತು ಕೇಳಿದ ಹಾಗೆ ಜಗಳ ಮಾಡ್ತಾರೆ. ನಾಚಿಕೆ ಆಗ್ಬೇಕು ಇವರೆಲ್ಲ ಸದಸ್ಯರಿಗೆ. ಕೂತ್ಕೊಂಡು ಕೇಳಿ, ಮೊದಲು ಮಾತುಗಳನ್ನು ಕೇಳಿ, ಆಮೇಲೆ ನಿಮ್ಮ ಉತ್ತರವನ್ನು ಕೊಡುವಾಗ ಉತ್ತರ ಕೊಡಿ. ಜೋರು ಗಲಾಟೆ ಮಾಡುವ ಏನು ನೀವು ದನ ಕಾಯುವವರು ಸದಸ್ಯರಲ್ಲಿ ಅರ್ಥ ಮಾಡ್ಕೋಬೇಕಾಗ್ತದೆ. ದಯಮಾಡಿ ನಿಮ್ಮೆಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡೋದು, ಉತ್ತಮವಾದ ಕೆಲಸವನ್ನು ಮಾಡಿದ್ದೀರಿ. ಉತ್ತಮ ಕೆಲಸ ಮಾಡಿದ ಮಹಾನುಭಾವರನ್ನ, ಸುಗುಣೇಂದ್ರ ತೀರ್ಥರನ್ನ ಏನು ಕೆಲಸ ಮಾಡಿದ್ದೀರಿ, ಎಲ್ಲರಿಗೂ ಸಂಶಯ ಬಂತು. ಇವತ್ತು ಜನವರಿ 15 ಅಲ್ವಾ? ಜನವರಿ 15, ಅಪರಾಹ್ನ 4 ಗಂಟೆ, 5 ಗಂಟೆ. ಇವತ್ತೇನ್ ಮಿನಿ ಪರ್ಯಾಯ ಬಂತು? 18ಕ್ಕಲ್ವಾ? 17 ಬೆಳಗ್ಗೆ, 18 ಬೆಳಗ್ಗೆ ಬರೋದಲ್ವಾ ಪರ್ಯಾಯ? ಈಗೇನು ಪರ್ಯಾಯ ಬಂತು ಅಂತ ಅನ್ನುವ ಹಾಗೆ ಎಷ್ಟು ಜನ ಎಲ್ಲ ಇಡೀ ರಥಬೀದಿ ತುಂಬಿ ಮಿನಿ ಹುಡುಗರು, ಮಿನಿ ಪರ್ಯಾಯ, ಮಿನಿ ಸಂಖ್ಯೆಯಲ್ಲಿ ಜನ, ಎಷ್ಟು ಜನ, ಎಷ್ಟು ಜನ. ನಾನೇನು ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಹೇಳಬೇಕಾದ ಅಗತ್ಯವೇ ಇಲ್ಲ. ನಿಮ್ಮೆಲ್ಲರ ಭಕ್ತಿನೇ, ಅವರ ಬಗ್ಗೆ ಇರುವ ಪ್ರೀತಿಯೇ ತೋರಿಸ್ತದೆ. ಉತ್ತಮ ಕೆಲಸ ಮಹಾನುಭಾವ ಪರ್ಯಾಯ ಸ್ವಾಮಿಗಳವರು ಮಾಡಿದ್ದಾರೆ, ನಾನು ಹೇಳಬೇಕಾದ ಅಗತ್ಯ ಇಲ್ಲ. ಮಿನಿ ಪರ್ಯಾಯ ಕಂಡ ಹಾಗೆ ಕಾಣಿಸ್ತು, ಅಥವಾ ಲಕ್ಷ ದೀಪೋತ್ಸವದ ನೆನಪು ಬಂತು. ಎರಡೂ ಬೀದಿಯಲ್ಲಿ, ರಥ ಬೀದಿಯಲ್ಲಿ ಎರಡೂ ಬದಿಗೆ ದೀಪಗಳು ತೋರ್ತಾ ಇತ್ತು. ಹೂ ಇರ್ತಿರ್ಲಿಲ್ಲ, ಕೈಯಲ್ಲಿ ಹೂವನ್ನು ಹಿಡ್ಕೊಂಡು ದೀಪದಂತೆ ಹೊಳೆಯುವ ಮುಖದಿಂದ ಕೂಡಿದ ದೀಪ ಇಡೀ ರಥ ಬೀದಿ ತುಂಬ ಹೂಗಳನ್ನು ಹಿಡ್ಕೊಂಡು ಎಲ್ಲ ಪುಷ್ಪವೃಷ್ಟಿ ಮಾಡ್ತಾ ಇರೋದನ್ನು ನೋಡಿ ಬಹಳ ದೊಡ್ಡ ಕೆಲಸ ಮಾಡಿದ್ದೀರಿ, ಬಹಳ ದೊಡ್ಡ ಕೆಲಸ ಮಾಡಿದ್ದೀರಿ. ಇದು ಕೃಷ್ಣ ಭಗವಂತ ಭಾಗವತದಲ್ಲಿ ಹೇಳುತ್ತಾನೆ. ಏನು ಒಂದು ಮಾತು ಹೇಳಿದ, ಆ ಮಾತಿಗೆ ನಿಜವಾದ ಅರ್ಥವನ್ನು ತೋರಿಸಿದ ಏಕೈಕ ಆಚಾರ್ಯ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ. ಬೇರೆ ಯಾರಿಗೂ ಅರ್ಥ ಆಗಿಲ್ಲ. ಏನು ಅದ್ಭುತವಾದ ಅರ್ಥ ಹೇಳ್ತಾರೆ. ಕೃಷ್ಣ ಹೇಳಿದ ಉದ್ಧವನಿಗೆ, ಪರಸ್ವಭಾವ ಕರ್ಮಾಣಿ ನ ಪ್ರಶಂಸೆ ನ ನಿಂದ್ಯಾ. ಮತ್ತೊಬ್ಬ ಮಾಡಿದ ಕೆಲಸಗಳನ್ನ ಅಥವಾ ಅವರ ಸ್ವಭಾವವನ್ನ ಪ್ರಶಂಸೆನೂ ಮಾಡಬೇಡ, ನಿಂದೇನೂ ಮಾಡಬೇಡ ಅಂತ.
ಪ್ರಶಂಸೆ ಮಾಡಬೇಡ, ನಿಂದೆ ಮಾಡಬೇಡ. ಪ್ರಶಂಸೆ ಮಾಡಬೇಡ ಅಂದ್ರೆ ನಿಂದೆ ಮಾಡ್ಬೇಕಪ್ಪ, ನಿಂದೆ ಮಾಡಬೇಡ ಅಂದ್ರೆ ಪ್ರಶಂಸೆ ಮಾಡ್ಬೇಕು. ಅದು ಎರಡು ಮಾಡಬೇಡ ಅಂದ್ರೆ ಏನರ್ಥ? ಅರ್ಥವೇ ಆಗುವುದಿಲ್ಲ. ಮತ್ತೆ ಹೇಳ್ತಾನೆ ಕೃಷ್ಣ, ಯಹ ಪ್ರಶಂಸತಿ ನಿಂದತಿ ಯಹ ಸಹ ಸ್ಥಾನಾದ ಅಧಃ ಗತ್ವಾ ಪ್ರವಿಶೇತ್ ಅಂತ ಕೃಷ್ಣ ಪರಮಾತ್ಮ. ಯಾರು ನಿಂದೆ ಮಾಡ್ತಾರೆ, ಪ್ರಶಂಸೆ ಮಾಡ್ತಾರೆ, ಅವ್ರು ತಾನಿರುವ ಸ್ಥಾನದಿಂದ ಕೆಳಗೆ ಹೋಗ್ತಾನೆ, ಅಧೋ ಸ್ಥಾನಕ್ಕೆ ಹೋಗ್ತಾನೆ, ನರಕಕ್ಕೆ ಹೋಗ್ತಾನೆ. ಏನಿದಕ್ಕೆ ಅರ್ಥ? ಪ್ರಶಂಸೆನೂ ಮಾಡೋದಿಲ್ಲ, ಮಾಡುವವರು ಯಾರೋ, ನಿಂದೆ ಮಾಡುವವರು ಯಾರೋ ಹೋಗ್ತಾರೆ. ಆಚಾರ್ಯರ ಮಾತು ಅದ್ಭುತವಾದ ಮಾತು. ಆಚಾರ್ಯ ಕೊಡುವ ಗ್ರಂಥದ ಹೆಸರು ಇತರ ಯಾವ ಮತಾಚಾರ್ಯ ಗ್ರಂಥಗಳೇ ಗೊತ್ತಿಲ್ಲ. ಇತಿ ಸತ್ಕಾರೇ ಅಂತಾರೆ ಆಚಾರ್ಯರು. ಸತ್ಕಾರ ಎಂಬ ಗ್ರಂಥವನ್ನು ಕೋಟ್ ಮಾಡಿ ಆಚಾರ್ಯ ಹೇಳ್ತಾರೆ, ನ ಪ್ರಶಂಸ್ಯಾನ್ ನಿಂದೇತ್ ನ ನಿಂದ್ಯಾನ್ ನ ಪ್ರಶಂಸೇತ್. ಆಚಾರ್ಯರ ಮಾತು. ಆಚಾರ್ಯರು ಏನ್ ಹೇಳ್ತಾರೆ? ಸತ್ಕಾರ ಎಂಬ ಗ್ರಂಥವನ್ನು ಕೊಟ್ಟು ಹೇಳ್ತಾ ಇದ್ದಾರೆ, ಪ್ರಶಂಸನೀಯವಾದ ಕೆಲಸಗಳನ್ನು ಮಾಡಿದವರು ಯಾರಿದ್ದಾರೋ ಅವರನ್ನು ನಿಂದೆ ಮಾಡಬೇಡಿ. ಯಾರು ನಿಂದೆ ಕೆಲಸವನ್ನು ಮಾಡಿದ್ದಾರೋ ಅವರ ಪ್ರಶಂಸೆ ಮಾಡಬೇಡಿ, ಅದು ಲೋಕಕ್ಕೆ ಅಕಲ್ಯಾಣವಾಗ್ತದೆ, ಅಮಂಗಲವಾಗ್ತದೆ ಎಂಬುದಾಗಿ ಸತ್ಕಾರ ಅನ್ನೋ ಗ್ರಂಥವನ್ನು. ಪ್ರಶಂಸನೀಯವಾದ ಕೆಲಸವನ್ನು ಮಾಡಿದವರನ್ನು ನಿಂದೆ ಮಾಡಬೇಡಿ, ನಿಂದ್ಯವಾದ ಕೆಲಸವನ್ನು ಮಾಡಿದವರನ್ನು ಪ್ರಶಂಸೆ ಮಾಡಬೇಡಿ ಎಂಬುದಾಗಿ ಸ್ಪಷ್ಟವಾದ ಅದರ ಅರ್ಥ. ನಿಂದೆ ಮಾಡಬೇಡಿ, ಪ್ರಶಂಸೆ ಮಾಡಬೇಡಿ ಅಂದ್ರೆ ಯಾರನ್ನೂ ಮಾಡಬೇಡಿ ಅಂತ ಅರ್ಥ ಅಲ್ಲ. ಪ್ರಶಂಸನೀಯರಾದವರನ್ನ ನಿಂದೆ ಮಾಡಬೇಡಿ, ನಿಂದ್ಯರಾದವರನ್ನ ಪ್ರಶಂಸೆ ಮಾಡಬೇಡಿ. ಪ್ರಶಂಸನೀಯವಾದ ಕೆಲಸವನ್ನು ಮಾಡಿದಂತಹ ಅದ್ಭುತ ಸ್ವಾಮಿಗಳವರು. ಈ ಎಲ್ಲ ಪ್ರಶಂಸನೀಯವಾದ ಕೆಲಸ ಸ್ವಾಮಿಗಳು ಅದಮಾರ್ ಸ್ವಾಮಿಗಳು ಹೇಳಿದರು, ಇದು ಪುತ್ತಿಗೆ ಪರ್ಯಾಯ, ಅದಮಾರ್ ಪರ್ಯಾಯನ ಎಂದು ಹೇಳ್ತೇನೆ ನಾನು ಮುಂದಿನ ಮಾತಿ. ಅದಮಾರ್ ಪರ್ಯಾಯ ಹಿಂದೊಂದು ಮಾತಿತ್ತು, ಪಲಿಮಾರ್ ಪರ್ಯಾಯ ಪೆರಿಯಾರ್ ಪರ್ಯಾಯ ಇದ್ದ ಹಾಗಿತ್ತು, ಹಾಗೆ ಅದಮಾರ್ ಪರ್ಯಾಯ ಪುತ್ತಿಗೆ ಪರ್ಯಾಯ ಇದ್ದ ಹಾಗಿದೆ. ಆ ರೀತಿಯಾಗಿ ಮಹಾನುಭಾವ ಅದಮಾರ್ ಸ್ವಾಮಿಗಳು ಹೇಳಿದರು, ಪುತ್ತಿಗೆ ಸ್ವಾಮಿಗಳ ಬಗ್ಗೆ ಹೇಳಿದ್ದಾರೆ. ಅದ್ಭುತವಾದ ಮಾತು. ಪ್ರಾರಂಭದಲ್ಲಿ ಅವರು ಮಿಲನ ಆದದ್ದು ಸ್ವಾಮಿ ಹೇಳಿದರು, ನಾವಿಬ್ಬರೇ ಇದ್ದು, ಸ್ವಾಮಿ ಇಬ್ಬರೇ ಇದ್ದರು. ಹಿಂದೆ ನಾವು ಕೂತ್ಕೊಂಡಿದ್ದೇವೆ, ನಾವು ನೋಡಿದ್ದೇವೆ. ಎಲ್ಲೂರಿನಲ್ಲಿ ಬರುವಾಗ ಮೊದಲು ಪುತ್ತಿಗೆ ಸ್ವಾಮಿ ನೋಡಿದ್ದೆ ನಾವು. ಆವಾಗ 74ನೇ ಇಸ್ವಿಯಲ್ಲಿ ಎಲ್ಲೂರಿನಿಂದ ಬರುವಾಗ ನಾವು ನೋಡಿದ್ದೇವೆ. ಅವತ್ತು ಬಾಲ್ಯದಿಂದ ಏನು ಅದ್ಭುತವಾದ ಒಳ್ಳೆ ಮಾತು ಹೇಳಿದರು ಸ್ವಾಮಿಗಳು. ಮಧ್ಯಕೇಲಿ ಶುಕೋಸ್ಯಾಭೂತ್ ಶಿಷ್ಯೋ ವ್ಯಾಸಪದಾಶ್ರಯ. ಹಾಗಿದ್ದು ನಮ್ಮ ವಿದ್ಯಾಮಾನ್ಯ ತೀರ್ಥರಿಗೆ ಆ ರೀತಿಯ ಅತ್ಯಂತ ಪ್ರಿಯರಾದ ಅವರು ಸ್ವಾಮಿ ಹೇಳಿಬಿಟ್ಟು ನಾನೇ ಹೇಳಲಿಕ್ಕೆ ಹೆದರ್ಕೋಬೇಕಾದ ಅಗತ್ಯ ಇಲ್ಲ. ಅವರಿಗೆ ವಯಸ್ಸು ಹೆಚ್ಚಿತ್ತಾದ್ದರಿಂದ ಅವರೆಲ್ಲ ಹೆಗಲ ಮೇಲೆ ಕೊಡ್ತಿರ್ಲಿಲ್ಲ, ತೊಡೆ ಮೇಲೆ ಕೊಡ್ತಿರ್ಲಿಲ್ಲ. ಇವರು ವಿದ್ಯಾಮಾನ್ಯ ತೀರ್ಥರ ಹೆಗಲ ಮೇಲೆ ತೊಡೆ ಮೇಲೆ ಕುತ್ಕೊಂಡು ವಿದ್ಯೆಯನ್ನು ಕಲಿತಂತ ಮಹಾನುಭಾವರು ವಿದ್ಯಾ ತೀರ್ಥ ಶ್ರೀಪಾದರು. ನಾವು ಪ್ರತ್ಯಕ್ಷ ನೋಡಿಲ್ಲ. ನಾನು ಎನಿಷ್ಟು ಇಷ್ಟು ದೊಡ್ಡದಾದ ಪರ್ಯಾಯ ಮಾಡಿದರು, ವಿಶ್ವ ಪರ್ಯಾಯ.
ವಿಶ್ವ ಪರ್ಯಾಯ ಸುಮ್ಮನೆ ಸುಮ್ಮನೆ ಅಲ್ಲ, ಹೆಸರಿಗಲ್ಲ, ವಿಶ್ವದ ತುಂಬ ಹಬ್ಬಿದ ಪರ್ಯಾಯ. ಕಾರಣ ಗೀತೆಯಿಂದ. ಗೀತೆ 140 ಭಾಷೆಗಳಲ್ಲಿ ಮೊದಲೇ ತರ್ಜಮೆ ಆಗಿದೆ, ಇದೇನು ಹೊಸದಾಗಿ ಆಗಬೇಕಾದ ಅಗತ್ಯ ಇಲ್ಲ. ಆದ ಲೇಖನ ಮಾಡಿಸಿದ ಮೊದಲ ದಾಖಲೆ ಪುತ್ತಿಗೆ ಸ್ವಾಮಿಗಳವರು. ಗೀತೆಯನ್ನು ಮೊದಲು ಎಲ್ಲಾ ಕಡೆ ಇಡೀ ವಿಶ್ವದ ತುಂಬ ದಾಖಲೆ ಲೇಖನ ಮಾಡಿಸಿದಂತಹ ದಾಖಲೆ ಪುತ್ತಿಗೆ ಸ್ವಾಮಿಗಳವರು, ಪರ್ಯಾಯ ಸ್ವಾಮಿಗಳವರು ಮಾಡಿದ್ದಾರೆ. ಆವಾಗ ಲಕ್ಷ ಮಂದಿಯಿಂದ ಲೇಖನ, ಈಗ ಕೋಟಿ ಜನರಿಂದ ಲೇಖನ, ಮುಂದಿನ ಪರ್ಯಾಯದಲ್ಲಿ ಅಬ್ಜ ಜನರಿಂದ ಲೇಖನವನ್ನು ಮಾಡಿಸ್ತಾರೆ ಏನು. ಆ ರೀತಿಯಾಗಿ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಆಚಾರ ಗ್ರಂಥವನ್ನು ಕೊಡುವ ಏನು ಅದ್ಭುತವಾದ ಮಾತು. ಯಾರು ಮತ್ತೆ ಹೇಳ್ತಾರೆ, ಪ್ರಶಂಸನೀಯರನ್ನು ಯಾರು ಪ್ರಶಂಸೆ ಮಾಡುವುದಿಲ್ಲ. ಪ್ರಶಂಸನೀಯ ನಿಂದೆ ಮಾಡಬಾರ್ದು, ನಿಂದೆಯನ್ನು ಪ್ರಶಂಸೆ ಮಾಡಬಾರ್ದು, ನರಕಕ್ಕೆ ಹೋಗ್ತಾನೆ ಅಷ್ಟೇ ಅಲ್ಲ, ಪ್ರಶಂಸನೀಯರನ್ನು ಪ್ರಶಂಸೆ ಯಾರು ಮಾಡೋದಿಲ್ಲ ಅವರು ನರಕಕ್ಕೆ ಹೋಗ್ತಾರೆ. ಅಂದಮೇಲೆ ನಾವು ಅವಶ್ಯವಾಗಿ ಅವರನ್ನು ಪ್ರಶಂಸೆ ಮಾಡಲೇಬೇಕು. ಅದ್ಭುತವಾದಂತಹ ಸಂದೇಶವನ್ನ ಜಗದ್ಗುರು ಮಧ್ವಾಚಾರ್ಯ ಕೊಟ್ಟಿದ್ದಾರೆ. ಏನು ಒಬ್ಬ ಪಾಶ್ಚಾತ್ಯ ತತ್ವಜ್ಞಾನಿ ಹೇಳ್ತಾರೆ ಆಚಾರ್ಯರ ಬಗ್ಗೆ, what astonishes one is his extraordinary and prodigious memory from which he has at his fingertips such a vast Vedic literature at his fingertips, Vedic literature, Aitihasic literature, Puranic literature at his fingertips, and he copes on from it so aptly and unerringly. ಏನು ಆಚಾರ್ಯರ ಸಂಗ್ರಹ ಎಂಥದ್ದು, ಏನು ಪ್ರಮಾಣಗಳನ್ನು ಕೊಡ್ತಾರೆ ಶ್ರೀಮದ್ ಮಧ್ವಾಚಾರ್ಯರು. ಇಂತಹ ಸಂಗ್ರಹವನ್ನ ಇನ್ನು ಯಾವ ಮತಾಚಾರ್ಯರು ನಾನು ನೋಡಲಿಲ್ಲ ಎಂಬುದು ಒಬ್ಬ ಪಾಶ್ಚಾತ್ಯ ತತ್ವಜ್ಞಾನಿ ಕಮ್ ಸೈಂಟಿಸ್ಟ್ ಹೇಳ್ತಕ್ಕಂತಹ ಮಾತುಗಳನ್ನ ನಾವು ನೋಡಿದಾಗ ನಮ್ಮ ಆಚಾರ್ಯರು ಏನು ಹೇಳಿದ್ರು ಆ ಮಾತಿನಿಂದ ಇವತ್ತಿಗೆ ಇಂತಹ ಅದ್ಭುತವಾದ, ಅವರು ಹೇಳಿದ್ರು, ಸಣ್ಣ ಹುಡುಗಿದ್ದಾಗ ಹೇಳಿದ್ರು ಮಧ್ವಾಚಾರ್ಯರು, ಸಣ್ಣ ಹುಡುಗ ವಾಸುದೇವ, ಅವರಪ್ಪ ಸಣ್ಣ ಮುಖ ಮಾಡ್ಕೊಂಡು ಕುತ್ಕೊಂಡಿದ್ರು. ಏನು ಸಣ್ಣ ಕೆಟ್ಟ ಕಾಲ ಬಂತು, ಮತ ಹೆಂಗ್ ಪ್ರಚಾರ ಆಗುದು? ಅಪ್ಪನ ಕೈ ಹಿಡಿದು ಹೇಳಿದೆ, ಶ್ರೀಮದ್ ವೈಷ್ಣವ ಮಾತನೋಮಿ ಸುಮತಂ ತಾತೇತಿ ಪುತ್ರೋಜಿತ ವಿಪ್ರಾಸುಮಾಯದ ತ್ವದೀಯ ಕರಗ ಯಷ್ಟಿರುಹಿಚ್ಛೇದಿಯಂ ಸ್ಯಾದಿಷ್ಟಂ ಖಲ ಪೂರ್ಣಕಾಲ ತತೈ ಕಾಲೇ ಪಟುರ್ನೀರಸಾಂ ಯಷ್ಟಿಂ ಯಸ್ಯ ಮೃದಾಂ ಜಯೇ ಅಖಿಲ ಜಗತ್ ಪ್ರಾಣಪ್ರದೋ ಜೀವಯತ್. ಆತನೋಮಿ, ನಾನು ಎಲ್ಲ ಕಡೆಗೂ ಆತನೋಮಿ, ವಿಷ್ಣು ಸರ್ವೋತ್ತಮತ್ವ ಮತವನ್ನು ನಾನು ಸ್ಥಾಪನೆ ಮಾಡ್ತೀನಿ ಅಲ್ಲ, ಆತನೋಮಿ ತನು ವಿಸ್ತಾರ ಮಾಡ್ತೀನಿ, ಆತನೋಮಿ ಸಾಗರದ ಆಚೆಗೆ ನಾನು ವಿಸ್ತಾರ ಮಾಡ್ತೇನೆ ಅಂತ ಆವಾಗ ಹೇಳಿದ್ರು. ಮಾಡಿದ್ದು ಪುತ್ತಿಗೆ ಸ್ವಾಮಿಗಳಿಂದ ಆತನೋಮಿ ಸಾಗರದ ಆಚೆಗೆ ಮತ್ತು ಸಿದ್ಧಾಂತದ ವಿಸ್ತಾರವನ್ನ ಸ್ವಾಮಿ ಮಾಡಿಸಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೇವೆ. ಅಂತ ಅದ್ಭುತವಾದ ಮಾತುಗಳನ್ನು ಶ್ರೀಮದಾಚಾರ್ಯರು, ಮಧ್ವಾಚಾರ್ಯರು, ಗುರುಗಳು ಮಧ್ವಾಚಾರ್ಯರು, ಮತ್ತೊಬ್ಬರು ಯಾರು ಗುರುಗಳಲ್ಲ. ಯಾಕೆ ಪಾರ್ಥ ಯತ್ರ ಪಾರ್ಥೋ ಧನುರ್ಧರ.
ಯತ್ರ ಪಾರ್ಥೋದು ಇಂಥ ವೈಭವ, ಇಂಥ ಶ್ರೀ, ಇಂಥ ವಿಜಯ ಸ್ವಾಮಿಗಳಿಗೆ ಯಾಕೆ ಬಂದರೆ? ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ. ಪಾರ್ಥ ಬೇರೆ ಎಲ್ಲ ಅಂತ ಉಂಟು, ಎಲ್ಲ ಹೇಳ್ತಾರೆ. ಪ ಅರ್ಥ, ಪ ರಕ್ಷಕವಾದ ಅರ್ಥ, ದುಡ್ಡು ರಕ್ಷಕ ಅಲ್ಲ. ಎಲ್ಲ ಬಿಟ್ಟು ಹೋಗೋದೇ, ಕೋಟಿ ಕೋಟಿ ಸಂಪಾದನೆ ಮಾಡಿದ್ರು ದೇಹ ಬಿಡುವಾಗ ಬಿಟ್ಟು ಹೋಗೋದೇ, ನಮ್ಮ ಜೊತೆ ಬರೋದಿಲ್ಲ. ನಮ್ಮ ಜೊತೆಗೆ ಬರುವ ಏಕೈಕ ಧನ ಜ್ಞಾನ ಧನ, ಶ್ರೇಷ್ಠವಾದ ಧನ. ಅರ್ಥ ಅಂದ್ರೆ ಅರ್ಜುನ ಹೇಳ್ತಾನೆ ಜ್ಞಾನ ಧನ, ಅದೇ ನಮ್ಮನ್ನು ರಕ್ಷಣೆ ಮಾಡೋದು. ಪಹ ಅರ್ಥ ಯಸ್ಮಾತ್ ಸಹ ಅಂತ ದಿವ್ಯವಾದ ಜ್ಞಾನವನ್ನು ಲೋಕಕ್ಕೆ ಕೊಟ್ಟಿರುವ ಏಕೈಕ ಆಚಾರ್ಯ ಶ್ರೀಮದಾನಂದ ತೀರ್ಥ ಭಗವತ್ಪಾದರು. ತ್ರಿವಿಕ್ರಮ ಪಂಡಿತಾಚಾರ್ಯರ ಬಗ್ಗೆ ಹೇಳ್ತಾರೆ, ಸೋಯಂ ಗುಣಾಮೃತ ಮಹಾಬ್ಧಿ ಇಹಾವತೀರ್ಣ, ಸೋಯಂ ಗುಣಾಮೃತ ಮಹಾಬ್ಧಿ ಇಹಾವತೀರ್ಣ ಆನಂದ ತೀರ್ಥ ಭಗವಾನ್ ಪರಮೋ ಗುರುರ್ಮೇ ಪಾದ ಪದ್ಮರಜಸ ಶಿರಸಾ ಧೃತೇನ ಸದ್ಯ ಪ್ರಯಾಂತಿ ಪರಿಶುದ್ಧಿ ಶೇಷ ಲೋಕ ಅಂತ ಆಚಾರ್ಯ ಅಂತ ಗುರುಗಳು ಮತ್ತೊಬ್ಬರಿಲ್ಲ. ನಮಾಧವ ಸಮೋದೇವೋ ನ ಚಮತ್ವ ಸಮೋ ಗುರು. ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ನಿಮ್ಮೆಲ್ಲರಲ್ಲಿಯೂ ನಾ ಕೈ ಮುಗಿದು ಕೇಳ್ಕೋತೇನೆ. ಶ್ರೀಮನ್ ಮಧ್ವಾಚಾರ್ಯರ ನಾಡಿನಲ್ಲಿದ್ದೀರಿ, ಮಧ್ವಾಚಾರ್ಯ ಅವತಾರ ಮಾಡಿದ ನಾಡಿನಲ್ಲಿದ್ದೀರಿ. ಸ್ವಾಮಿಗಳ ಮೇಲೆ ಮೇಲೆ ಉಡುಪಿಯವರು ಹಿಂಗಂತಾರೆ, ಉಡುಪಿಯವರು ಹಿಂಗಂತಾರೆ, ಪಾಪ ನೊಂದುಕೊಂಡು ಹೇಳಿದ್ದಾರೆ. ಆ ನುಡಿ ಇನ್ನೊಮ್ಮೆ ಅವರ ಬಾಯಲ್ಲಿ ಬರದಂತೆ ನೀವೆಲ್ಲರ ವರ್ತನೆ ಬರಲಿ ಎಂಬುದಾಗಿ ನಿಮ್ಮೆಲ್ಲರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದ್ಭುತವಾದ ಕೆಲಸವನ್ನು ಇಷ್ಟೇ ಅಲ್ಲ, ನಾನು ಮೊನ್ನೆ ಹಿಂದೆ ಒಂದು 2 ತಿಂಗಳಿಗೆ ಬಂದಾಗ ಗೀತಾ ಮಂದಿರ ತೋರಿಸಲಿಕ್ಕೆ ನಾನು ಕಳಿಸ್ಕೊಟ್ರು ನೋಡ್ಲಿಕ್ಕೆ ಅಂತ. ನಾನು ಗೀತಾ ಮಂದಿರ ಮತ್ತೆ ಹಿಂದೆ ನೋಡಿದ್ದು, ಸ್ವಲ್ಪ ಮುಂದಷ್ಟೇ ನೋಡಿದ್ದೆ, ನನಗೆ ಗೊತ್ತೇ ಇಲ್ಲ. 6 ಅಂತಸ್ತದ ನನಗೆ. ಅವತ್ತು ಲಿಫ್ಟ್ ಬೇರೆ ಇರಲಿಲ್ಲ, ನಡ್ಕೊಂಡು 3 ಅಂತಸ್ತು ಹೋದ ಸಾಕಾದ ಕೆಳಗೆ ಬಂದೆ. ಏನು ಅದ್ಭುತವಾದ ಗೀತಾ ಮಂದಿರ ಏನು ಅದ್ಭುತ, ಅವರು ಮಾಡುವ ಪ್ರವಚನ ಏನು. ನಮ್ಮ ಗುರುಗಳ ಪಾತ್ರರು 11-12 ವರ್ಷಕ್ಕೆ ಆಶ್ರಮ ಪರ್ಯಾಯ ಬಂದಿದೆ. ಅವರ ಜೊತೆಗೆ ಬಂದು ಸಂಚಾರಕ್ಕೆ ಬಂದು ಅವರ ಪರ್ಯಾಯವನ್ನು ಸುರಕ್ಷಿತವಾಗಿ ನಡೆಯುವಂತೆ, ಸಂಚಾರ ನಡೆಯುವಂತೆ ಮಾಡಿ, ಅವರ ಪ್ರಥಮ ಪರ್ಯಾಯದಲ್ಲಿ ಇಲ್ಲೇ ಕೂತ್ಕೊಂಡು ಅವರಿಗೆ ಪಾಠ ಹೇಳಿ ಮುಂದೆ ಅದಮಾನಿಗೆ ವಿಬುಧೇಶ ತೀರ್ಥ ಎಲ್ಲ ಹೇಳಿದ್ದಾರೆ. ವಿಬುಧೇಶ ತೀರ್ಥರು ಇಂಕಳ ಕೊಳ್ಳೋಡು, ಅದಮಾನಲ್ಲಿ ಕೊಳ್ಳೋಡು, ನಿಮ್ಮೆಲ್ಲ ಖರ್ಚು ನಾನು ನೋಡ್ಕೋತೀನಿ ಎಂದು ವಿದ್ಯಾಮಾನ್ಯ ತೀರ್ಥರನ್ನು ಅದಮಾನಲ್ಲಿ ಕೂಡಿಸಿ 4 ಮಂದಿ ಸ್ವಾಮಿಗಳನ್ನು ಅವರ ಹತ್ರ ಕೊಟ್ಟು ಚೆನ್ನಾಗಿ ವಿದ್ಯೆ ನಡೆಯುವಂತೆ ಇವತ್ತಿಗೆ ಮಧು ವಿದ್ಯಾಸ್ವಾಮಿಗಳು ಭಂಡಾರಕೆರೆಯಿಂದ ಈ 4 ಮಂದಿ ಸ್ವಾಮಿಗಳು ಅದಮಾನಿಂದ ಒಂದು ದೊಡ್ಡ ನಮ್ಮ ದೇಶದ ನಮ್ಮ ಸಮಾಜದ ದೊಡ್ಡ ಸೊತ್ತುಗಳು ಅದಮಾನ ಸ್ವಾಮಿ. ಎಷ್ಟು ಅವರು ಗುಣ ಸ್ವೀಕಾರ ಮಾಡುವವರು. ಅದಮಾನ ಸ್ವಾಮಿ ಪ್ರವಚನ ಮಾಡಿ ಬಂದ್ರೆ ರಾಯಚೂರು ಮೈಸೂರುಗಳಿದೆ, ಅವ್ರ ಪ್ರಶಂಸೆ ಕೇಳಿದಾಗ ಬಹಳ ಚಂದ ಪ್ರವಚನ ಮಾಡ್ತೀರಂತೆ ಎಲ್ಲ ಸುದ್ದಿ ಬಂದಂತೆ ವಿದ್ಯಾಮಾನ್ಯ ಪುನಃ ಪುನಃ ಅವರನ್ನು ಪ್ರಶಂಸೆ ಮಾಡುವುದನ್ನು ನಾವು ನೋಡಿದ್ದೇವೆ. ಪುತ್ತಿಗೆ ಸ್ವಾಮಿಗಳ ಪ್ರಶಂಸೆ ಮಾಡುವುದು, ಮಲ್ಲಿಮಾ ಸ್ವಾಮಿಗಳ ಇದು ಕೆಲವು ಭಿನ್ನಾಭಿಪ್ರಾಯದ ಮಾತುಗಳನ್ನು ಆಡಿದ್ದಾರೆ. ನಾನು ನಿಮ್ಮೆಲ್ಲರಲ್ಲಿ ಪ್ರಾರ್ಥನೆ ಮಾಡಿ, ಕೃಷ್ಣ ಮುಖ್ಯ ಪ್ರಾಣದಲ್ಲಿ ಪ್ರಾರ್ಥನೆ ಮಾಡಿ, ಎಂದೂ ಆಗುವುದಿಲ್ಲ ಅನ್ನೋದು ಮೊನ್ನೆ ಹಾಗೆ ನೋಡಿದ್ದೀರಿ. 2 ಮಠಗಳು ಏಕಾಗಿದ್ದಾವೆ. ಹೇಗೋ ಅಷ್ಟ ಮಠಗಳು ಎಲ್ಲವೂ ಒಂದಾಗಿ ಎಲ್ಲರೂ ಕೂಡ ಪರ್ಯಾಯದಲ್ಲಿ ಸೇರುವಂತೆ ಆಗುವಂತೆ ಹೋಗಿ ಎಲ್ಲ ಎಂಟು ಮಠಗಳವರು ಬಂದು ಇವತ್ತು ಸನ್ಮಾನಕ್ಕೂ ಕೂಡ ಎಲ್ಲ ಎಂಟು ಮಠದವರು ಬಂದಿದ್ದು ಬಹಳ ಸಂತೋಷ ಆಗ್ತಿತ್ತು. ಎಂಥ ಭಿನ್ನಾಭಿಪ್ರಾಯಗಳಿರ್ತಾವೆ ಅವನ್ನೆಲ್ಲ ಬಿಟ್ಟು ಮುಖ್ಯವಾದ ಗುಣವನ್ನು ತೆಗೆದುಕೊಂಡು ಎಲ್ಲ ಮಠಗಳು ಒಂದಾಗಿ ನಮ್ಮ ಮಾಧ್ವ ಮತ ಉದ್ಧತವಾಗಲಿ ಎಂಬುದಾಗಿ, ಮಾಧ್ವ ಮತ ಉದ್ಧತವಾಗಲಿ, ಬ್ರಾಹ್ಮಣ ಸಮಾಜ ಉದ್ಧತವಾಗಲಿ, ಹಿಂದೂ ಮತ ಉದ್ಧತವಾಗಲಿ, ನಮ್ಮ ಭಾರತ ದೇಶ ಸುರಕ್ಷಿತವಾಗಿರುವಂತೆ ನಿಮ್ಮೆಲ್ಲರ ಪ್ರಯತ್ನ ಇರಲಿ ಎಂಬುದಾಗಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಅವರಂತರ್ಯಾಮಿ ಗುರುಸ್ಥಾನ ವಿದ್ಯಾಭಕ್ತಿ, ಗುರುಗಳ ಭಕ್ತಿ ನೋಡಿ ಪ್ರಧಾನಮಂತ್ರಿ ದೊಡ್ಡ ಮರ್ಯಾದೆ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಮರ್ಯಾದೆಯನ್ನು ಗುರುಸ್ಥಾನದಲ್ಲಿರುವ ಹನುಮಾನ ಸ್ವಾಮಿ ಮಾಡಿದ್ದಾರೆ. ಗುರುಭಕ್ತಿ ಅಂತ ನೋಡಿ ಬಂಗಾರದ ಗೀತೆಯನ್ನು ಮಾಡಿದರು. ಅದನ್ನು ಸಮರ್ಪಣೆ ಮಾಡಿದ್ದು ಗುರುಗಳು ಮಾಡಿದ ಬಂಗಾರದ ರಥದಲ್ಲಿ ಇಟ್ಟು ಅದನ್ನು ಸಮರ್ಪಣೆ ಮಾಡಬೇಕಾದ್ರೆ ಎಷ್ಟು ಗುರುಭಕ್ತಿ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳೋಣ. ಇಂತಹ ಸ್ವಾಮಿಗಳವರ ಅಂತರ್ಯಾಮಿ ಮಧ್ವಾಂತರ್ಯಾಮಿ ಕೃಷ್ಣ ಪರಮಾತ್ಮನ ಪಾದಾರವಿಂದದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.